ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿ ಪೋ ಕೂಡಲ ಸಂಗಮದೇವ. ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಬಸವಣ್ಣನವರನ್ನ ಮನದಲ್ಲಿ ಧ್ಯಾನಿಸಿ, ಪರಮಗುರು ಹಾನಗಲ್ಲ ಕುಮಾರ ಮಹಾಶಿವಗಳವರನ್ನ ಧ್ಯಾನಿಸಿ, ಶಿರೋಳ ಲಿಂಗಾನುಷ್ಠಾನದ ಈ ಪವಿತ್ರ ವೇದಿಕೆಯ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿ ನಮಗೆ ನಿಮಗೆಲ್ಲ ದರ್ಶನಾಶೀರ್ವಾದವನ್ನು ದಯಪಾಲಿಸುತ್ತಿರುವಂತಹ ಪುಸ್ತಕದ ಜಗದ್ಗುರುಗಳೆಂದೇ ಖ್ಯಾತರಾಗಿ ತಮ್ಮ ಮಾತುಗಳವರ ಶ್ರೀಚರಣಗಳಿಗೆ ಶರಣುಗಳನ್ನು ಸಲ್ಲಿಸಿ, ಸಮಾರಂಭದ ಕೇಂದ್ರ ಬಿಂದುಗಳು ಶಾಂತಮೂರ್ತಿಗಳು ಆದ ದೊರೆಸ್ವಾಮಿ ಮಠ ಹಾಗೂ ತೋಂಟದಾರ್ಯ ಮಠ ಶಿರೋಳದ ಪೂಜ್ಯರಾದ ಶಾಂತಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಶರಣೆಂದು, ಕ್ರಿಯಾಶೀಲ ಯತಿಗಳು ಪೂಜ್ಯರಾದ ನವಲಗುಂದ ಗವಿಮಠಾಧ್ಯಕ್ಷರಾದ ಅಗಿಳಿಯ ಪೂಜ್ಯರಲ್ಲಿ ನಿಮಗೆಲ್ಲ ಅತ್ಯಂತ ಮೌಲಿಕವಾದ ವಿಚಾರಗಳನ್ನು ಹಂಚಿಕೊಂಡಂತ ನಮ್ಮ ಹರ್ಲಾಪುರ ಗುರುಗಳವರಲ್ಲಿ, ನಮ್ಮ ಉಮೇಶ್ ಪಾಟೀಲ್ ಅವರಲ್ಲಿ, ನೆರೆದಿರುವ ಎಲ್ಲ ಗಣ್ಯರೇ, ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ನೀವೆಲ್ಲ ಬೆಳಗ್ಗೆಯಿಂದ ಪೂಜ್ಯರ ಅನುಷ್ಠಾನ ಮಂಗಲೋತ್ಸವದ ಈ ಪವಿತ್ರ ವೇದಿಕೆಗೆ ಸಾಕ್ಷಿಯಾಗಿದೆ. ಮಕ್ಕಳು, ಹಿರಿಯರು, ಮಧ್ಯವಯಸ್ಕರು ಎಲ್ಲರೂ ಏನಿದು ಅನುಷ್ಠಾನ ಮಂಗಲ ಅಂತ. ಸಾಮಾನ್ಯವಾಗಿ ವಿಧಾನಸೌಧದಲ್ಲಿ, ಲೋಕಸಭೆಯಲ್ಲಿ ಏನಾದರೂ ಒಂದು ನಿರ್ಣಯವನ್ನು ಹೊರಡಿಸಿದರೆ, ಸಂಪುಟ ಸಭೆಯ ಒಂದು ನಿರ್ಣಯವನ್ನು ತೆಗೆದುಕೊಂಡ್ರೆ ಅದು ಅನುಷ್ಠಾನ ಅಂತ ಹೇಳ್ತಾರೆ. ಜಾರಿಗೆ ತರುವಂತಹದ್ದು. ಏನ್ ಜಾರಿಗೆ ತರುವಂತಹದ್ದು? ಏನಾದರೂ ಒಂದು ವಿಧೇಯಕವನ್ನು ಅಂತಂದ್ರೆ ಅದನ್ನು ಜಾರಿಗೆ ತರುವಂತಹದ್ದು ಅಂತ ಸಾಮಾನ್ಯವಾಗಿ ನಿಮಗೆ ಸಾತ್ವಿಕ ಶಕ್ತಿಯಿಂದ ರುಜುಕಾಯರಾಗಿ ಕುಳಿತುಕೊಂಡು ಶಿವಯೋಗ ಸಾಧನೆಯನ್ನ ಬೆಳಗ್ಗೆಯಿಂದ ಹಿಡಿದು ರಾತ್ರಿಯವರೆಗೆ ಹೆಚ್ಚು ಲಿಂಗಾನುಷ್ಠಾನಕ್ಕೆ ಸಮಯವನ್ನ ನಾನು ಅನುಷ್ಠಾನ ಮಾಡ್ತೇನೆ, ಅಂದ್ರೆ ಜಾರಿಗೆ ತರ್ತೇನೆ. ನಿತ್ಯ ವ್ಯವಹಾರಗಳಲ್ಲಿ ಬೇರೆ ಬೇರೆ ರೀತಿಯಾದ ಕಾರ್ಯಕ್ರಮಗಳು, ಪೂಜೆಗಳು, ಮತ್ತೊಂದು ಮಗದೊಂದು ಇದ್ದೇ ಇರ್ತವೆ. ಆದ್ರೆ ಒಂದು ತಿಂಗಳ ಇದು ಕೇವಲ ಅನುಷ್ಠಾನಕ್ಕೆ, ಲಿಂಗ ಪೂಜೆಗೆ, ಶಿವಯೋಗ ಸಾಧನೆಗೆ ಮಾತ್ರ ಮೀಸಲಾಗಿರುವಂತಹದ್ದು ಅಂತ ಶಿವಯೋಗ ಸಾಧನೆಯನ್ನ ಅನುಷ್ಠಾನದ ಮೂಲಕ ಜಾರಿಗೆ ತಂದು ತಮ್ಮ ಆತ್ಮಶಕ್ತಿಯನ್ನು ಇಮ್ಮಡಿಗೊಳಿಸಿರುವಂತವರು ಪೂಜ್ಯ ಶಾಂತಲಿಂಗ. ಮೌನ ಸಮ್ಮತಿಯನ್ನ ಸೂಚಿಸಿದರು.
ಎಷ್ಟು ಜನರ ಮನೆಯಲ್ಲಿ ಮೊಬೈಲ್ ಇಲ್ಲ ಅನ್ನುವಂಥದ್ದು ಅಂದ್ರೆ ಹೆಚ್ಚು ಕಡಿಮೆ ಎಲ್ಲರಲ್ಲಿ ಇದೆ ಅಂತ. ಎಷ್ಟು ಜನರ ಎದೆ ಮೇಲೆ ಲಿಂಗ ಅದಾವು ಅಂತಂದ್ರ ನೀವು ಕೆಲವು ಜನ ಎತ್ತಬಹುದು. ಸಾಮಾನ್ಯವಾಗಿ ನಾವು ನಿಮ್ಮೂರಿನಲ್ಲಿ ಬೇರೆ ಬೇರೆ ಧರ್ಮೀಯರು ಇದ್ದಾರೆ, ಅದನ್ನೆಲ್ಲ ನೀವೆಲ್ಲ ಗಮನಿಸಿದ್ರೆ ಅವರು ಅಷ್ಟೇ ಮುಖ್ಯ ಅನ್ನುವಂಥದ್ದು. ದೇಹಕ್ಕೆ ಹಸಿವಾದಾಗ ಅನ್ನವನ್ನ, ತೃಷೆಯಾದಾಗ ನೀರನ್ನು ಹಾಕಿ ದೇಹವನ್ನ ಸುಖವಾಗಿಟ್ಟುಕೊಳ್ಳುವ ಪ್ರಯತ್ನವನ್ನ ಹೇಗೆ ಸಮಯಕ್ಕೆ ಸರಿಯಾಗಿ ಮಾಡ್ತೀವೋ ಹಾಗೇನೆ ನಮ್ಮ ಮನಸ್ಸು ಶಾಂತವಾಗಿ ಇರಬೇಕು ಅಂತಂದ್ರೆ ನಾವೇನ್ ಮಾಡಬೇಕು ಅಂದ್ರೆ ಮಂತ್ರ ಪಠಣವನ್ನು ಮಾಡಬೇಕು, ಶಿವಯೋಗ ಸಾಧನೆ ಅಂದ್ರೆ ಲಿಂಗ ಪೂಜೆಯನ್ನು ಮಾಡ್ಕೊಳ್ಬೇಕು, ಲಿಂಗಾನುಷ್ಠಾನವನ್ನು ಮಾಡಬೇಕು. ಅಂದಾಗ ಮಾತ್ರ ದೇಹ ಮತ್ತು ಮನಸ್ಸು ಎರಡೂ ಶುದ್ಧವಾದಾಗ ನಮ್ಮ ಮನೆತನ ಅದೆಲ್ಲ ಶಾಂತಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನೀವೆಲ್ಲ ಕೂಡ ಗಮನಿಸಬೇಕಾಗಿರುವಂತಹದ್ದು. ಇತ್ತೀಚಿನ ದಿನಮಾನಗಳಲ್ಲಿ ಈ ಮೊಬೈಲ್ ಬಳಕೆ ಹೆಚ್ಚಾಗಿರೋದ್ರಿಂದ ಮನುಷ್ಯನ ಜ್ಞಾನ ಮಟ್ಟ ಮತ್ತು ಬೌದ್ಧಿಕ ವಿಕಾಸ ಕಡಿಮೆ ಆಗ್ತಾ ಇದೆ. ಈ ಒಂದು ಸಂಶೋಧನೆಯನ್ನು ಓದಿದ್ವಿ ನಾನು, ನಮ್ಮ ಸರ್ ಕೂಡ ಅದನ್ನೇ ಹೇಳಿದ್ರು, ಹರ್ಲಾಪುರ ಸರ್. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಹೊತ್ತು ಮೊಬೈಲ್ ನೋಡ್ತಾನ ಅಂದ್ರ ಕಣ್ ನಾಲ್ಕು ತಾಸಿಗಿಂತಲೂ ಅಧಿಕವಾಗಿ ಮೊಬೈಲ್ ಅನ್ನ ನೋಡ್ತಿರ್ತಾನೆ. ನಮ್ಮ ಕಣ್ಣಿನ ತೇವಾಂಶ ಕಡಿಮೆ ಆಗ್ತದೆ, ಅದು ಮೆದುಳಿನ ಮೇಲೆ ಪರಿಣಾಮ ಬೀರ್ತದೆ. ಅದರಿಂದ ಸಮಯಕ್ಕೆ ಸರಿಯಾಗಿ ಅದರ ಬೆಳಕು ಕಣ್ಣಿನ ಮೇಲೆ ಬೀಳ್ತಾ ಇರೋದ್ರಿಂದ ಕಣ್ಣಿನ ತೇವಾಂಶ ಕಡಿಮೆಯಾಗಿ ನಿದ್ದೆ ಬರೋದು ಅಥವಾ ಆರೋಗ್ಯ ಸಮಸ್ಯೆ ಉಂಟಾಗೋದು, ಕಣ್ಣಿನ ನಂಬರ್ಗಳು ಜಾಸ್ತಿ ಆಗೋದು, ಕಡಿಮೆ ಆಗೋದು, ಇವೆಲ್ಲ ಸಮಸ್ಯೆಗಳು ಉಂಟಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಮನುಷ್ಯ ದೈಹಿಕವಾದಂಥ ಅನೇಕ ತೊಂದರೆಗಳಿಗೆ ಈಡಾಗುವುದು ಕೂಡ. ಅದರಲ್ಲಿ ವಿಶೇಷವಾಗಿ ಕೊರೋನಾ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಮೊಬೈಲ್ ಬಿಟ್ಟು ಇರದೇ ಇರುವಂತ, ಮಲಗಿದಾಗ ಮಾತ್ರ ಮೊಬೈಲ್ ಬಿಡೋದು, ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ಮೊಬೈಲ್ನೊಳಗೆ ಆನ್ಲೈನ್ ಕ್ಲಾಸು, ಮತ್ತೆ ಗೇಮು, ವಿಡಿಯೋ ಗೇಮು, ಇಂಥವು ಮತ್ತೊಂದು ಮಗದೊಂದು ಮಾಡ್ತಾ ಆ ಮೊಬೈಲ್ ಅಟ್ಯಾಚ್ಮೆಂಟ್ ಏನಿದೆ, ಆ ಮೊಬೈಲಿನ ಗೀಳು ಏನಿದೆ, ಮನುಷ್ಯನ ಮಕ್ಕಳನ್ನ ಯಾವ ರೀತಿಯಾಗಿ ಅದು ತೆಗೆದುಕೊಂಡು ಹೋಯಿತು ಅಂತಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಗ್ಲೂ ವೇಲ್ ಅಂತ ಒಂದು ಸಂದರ್ಭ ಬಂತು ನೋಡ್ರಿ. ಮಕ್ಕಳು ಆಟದ ಷರತ್ತುಗಳನ್ನ, ಸ್ಪರ್ಧೆಯನ್ನ ತೆಗೆದುಕೊಂಡು ಸಾಯುವಷ್ಟರ ಮಟ್ಟಿಗೆ ಮೊಬೈಲ್ ನಮ್ಮನ್ನ ತಂದಿಟ್ಟಿದೆ ಎನ್ನುವಂಥದ್ದು ಕೂಡ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಆದ್ರೆ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ವಿಚಾರ ಮಾಡಿ ನೋಡಿದಾಗ ಒಬ್ಬ ಮನುಷ್ಯ ಒಂದು ದಿನಕ್ಕೆ ನಾಲ್ಕು ತಾಸದಿಂದ ಇನ್ನೂ ಹೆಚ್ಚಿಗೆ ಮೊಬೈಲ್ ಅನ್ನು ನೋಡುವಂತ ವ್ಯವಸ್ಥೆಯನ್ನ ನಾವು ನೋಡ್ತಿರ್ತೇವೆ. ಯಾರೋ ನಮ್ಮ ಹತ್ರ ಬಂದು ಇದಕ್ಕೊಂದು ದಾರಾರ ಮಂತ್ರಿಸ್ಕೊಡ್ರಿ, ಇದು ಮೊಬೈಲ್ ಬಿಡುವಲ್ದಂತ ಹುಡುಗರನ್ನ ಕರ್ಕೊಂಡು ನಮ್ಮ ಹತ್ರ ಬಂದಿರ್ತಾರ. ಆದ್ರೆ ನೀವೆಲ್ಲ ಗಮನಿಸಬೇಕು, ದಾರ ಮಂತ್ರಿಸಿದ್ರ, ತಾಯ್ತಾ ಕಟ್ಟಿದ್ರ, ಮತ್ತೊಂದೇನೋ ನಿಂಬೆಹಣ್ಣು ಮಂತ್ರಿಸ್ಕೊಟ್ರ ಮೊಬೈಲ್ ಗೀಳು ಹೋಗಂಗಿಲ್ಲ. ಆದ್ರೆ ನೀವೆಲ್ಲ ಗಮನಿಸಬೇಕಾಗಿರುವಂತಹದ್ದು ನಿಮ್ಮ ಮಕ್ಕಳಿಗೆ ನೀವು ಮೊದಲು ಮಾಡಬೇಕು. ಕೆಲವಂ ಬಲ್ಲವರಿಂದ ಕಲಿತು ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ.
ಫಲವಂಪಳ್ಳ ಸಮುದ್ರವೈ ಹರ ಹರ ಶ್ರೀಚನ್ನ ಸೋಮೇಶ್ವರ. ಸೋಮೇಶ್ವರ ಶತಕದಲ್ಲಿ ಹೇಳ್ತಾರೆ ಕವಿಗಳು, ಕೆಲವುದನ್ನ ನಮ್ಮ ಮಕ್ಕಳು ನೋಡಿ ಕಲಿತಾರ. ನೀವು ಪಾಠ ಶಿಕ್ಷಕರು ಹೇಳ್ತೀರಿ, ಕೇಳಿ ಕಲಿತಾರ. ಮತ್ತು ಇಲ್ಲಿ ನಮ್ಮ ಗುರುಗಳು ಬಹಳ ಮೆಚ್ಚುಗೆ ಜಗದ್ಗುರು ಮಹಾಸನ್ನಿಧಿಯವರು, ಇಲ್ಲಿ ನಮ್ಮ I T I ವಿದ್ಯಾರ್ಥಿಗಳು ನಮ್ಮ ಉಪನ್ಯಾಸಕರ ಒಂದು ಮಾರ್ಗದರ್ಶನದೊಳಗ ಒಂದು ಸುಂದರವಾದಂತ ನೀರಿನ ಬಳಕೆ, ಅದು ಕಾರಂಜಿ ರೂಪದಲ್ಲಿ ಹೇಗೆ ಅದು ಆಗ್ತದೆ ಎನ್ನುವಂಥದ್ದನ್ನು ಇಲ್ಲಿ ನಮ್ಮ ಶಾಲೆಯ ಮಕ್ಕಳೇ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಕೂಡ, ನಗರ ಪ್ರದೇಶದಲ್ಲಿ ಇರುವಂತಹ ವಿದ್ಯಾರ್ಥಿಗಳು, ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು, I C I C syllabus ಕಲಿತಂತ ವಿದ್ಯಾರ್ಥಿಗಳು ಅಷ್ಟೇ ಶಾಣರ ಅಂತ ಅನ್ಕೋಬಾರ್ರಿ. ಹಳ್ಳಿಯಾಗೂ ಶ್ರೇಷ್ಠ ಪ್ರತಿಭೆಗಳು ಅದಾವ ಅನ್ನೋದಕ್ಕೆ ಈ I T I ಕಾಲೇಜಿನ ಹುಡುಗರು ಮಾಡಿರುವ ರೀತಿಯಾದಂತ ಪ್ರತಿಭೆಗಳು ನಮ್ಮಲ್ಲಿ ಇದಾವೆ ಅನ್ನುವಂಥದ್ದು. ಇದನ್ನ ಪ್ರಾಕ್ಟಿಕಲ್ ಅಂತ ಒಂದು ಕ್ಲಾಸ್ ಇರ್ತದೆ, ಥಿಯರಿ ಅಂತ ಒಂದು ಕ್ಲಾಸ್ ಇರ್ತದೆ. ಇರ್ತಿಲ್ರಿ I T I ಓದೋರಿಗೆ? ಇರ್ತಿಲ್ಲ, ಇರ್ತದ್ರಿ. ಪ್ರಾಕ್ಟಿಕಲ್ ಇರ್ತದೆ, ಥಿಯರಿನೂ ಇರ್ತದೆ, ಎರಡೂ ಇರ್ತದೆ. ಥಿಯರಿ ನಡೆಯುವಂತಹದ್ದು ಬರೇ ಕೇಳೋದು, ಬರೇ ಕಿವಿಗಷ್ಟೇ ಕೆಲಸ ಇರ್ತದೆ. ಪ್ರಾಕ್ಟಿಕಲ್ ಏನು ಮಾಡ್ತಾರ ಅದನ್ನ ನೋಡಿ ಮಕ್ಕಳು ಕಲಿತಾರ. ಹಳ್ಳ್ಯಾಗ ಒಂದೈತ್ ನೋಡ್ರಿ, ಹಿರಿಯ ಅಕ್ಕನ ಚಾಳಿ ಯಾರ್ಯಾರಿಗ್ರಿ ಯಾಕೆ ಕಲಲ್ಲಿ ಹಚ್ಚಿದ್ರು ಏನು ಈ ಮಾತು ವಿಚಿತ್ರ ಬಂದ್ಬಿಡೋದಿದೆ. ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಅದು ಸಹಜವಾಗಿ ನಾವು ಆಡು ಭಾಷೆಯಲ್ಲಿ ಜನರ ಗ್ರಾಮೀಣ ಪ್ರದೇಶದಲ್ಲಿ ನಾವು ಕೇಳ್ತಿರ್ತೇವೆ. ಇಂತಹ ಒಂದೆಲ್ಲ ವ್ಯವಸ್ಥೆಯನ್ನು ನೋಡಿದಾಗ ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ ಅನ್ನುವ ಕಾರಣದಿಂದ ನಿಮಗೆ ಹೇಳಲಿಕ್ಕೆ ಹೊರಟಿರುವಂತಹದ್ದು ಏನು ಅಂತಂದ್ರೆ, ಐದು ನಾಲ್ಕು ತಾಸಿಗಿಂತಲೂ ಅಧಿಕ ಮೊಬೈಲ್ ನೋಡಿ ಕಣ್ಣು ಹಾಳು ಮಾಡಿಕೊಂಡು ಆರೋಗ್ಯ ಕೆಡಿಸ್ಕೊಂಡು ನೀತಿಗೆಟ್ಟು ನಮ್ಮ ಜೀವನ ಟೈಮ್ ಪಾಸ್ ಮಾಡುವುದಕ್ಕಿಂತ ಅದೇ ನಾಲ್ಕು ತಾಸದೊಳಗ ನಾಲ್ಕು ತಾಸು ಬೇಡ, ಒಂದೇ ಒಂದು ತಾಸು ದಿನಕ್ಕೆ ಲಿಂಗಯ್ಯನ ನೋಡ್ರಿ, ನಿಮ್ಮ ಜೀವನ ಸಾರ್ಥಕ ಆಗ್ತದೆ, ನಿಮ್ಮ ಜೀವನ ರೀಚಾರ್ಜ್ ಆಗ್ತದೆ. ಸಾಕ್ಷಾತ್ ಭಗವಂತನ ಬಸವನ ಸಿದ್ಧಲಿಂಗೇಶನ ಒಂದು ಆ ಸಾಕ್ಷಾತ್ಕಾರ ನಮಗೆ ಆಗ್ತದೆ ಎನ್ನುವಂತಹದ್ದು ನಾವೆಲ್ಲ ಗಮನಿಸಬೇಕಾಗಿರುವಂತ. ಅಂದ್ರೆ ನಮ್ಮ ಮಕ್ಕಳ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ, ಅವ್ರಿಗೆ ಲಿಂಗ ನೋಡಕ್ ಹಚ್ಚ್ರಿ. ಓದೋ ಹವ್ಯಾಸ ಕಡಿಮೆ ಆಗ್ತಾ ಇದೆ, ವಚನಗಳನ್ನು ಓದಿಸ್ಲಿಕ್ಕೆ ಹಚ್ಚ್ರಿ. ನಮ್ಮ ಮಕ್ಕಳು ಅಡ್ಡದಾರಿ ಹಿಡಿತಾ ಇದ್ದಾರೆ, ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ, ಬೇರೆ ಬೇರೆ ಕ್ರಿಯೆಯಲ್ಲಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಂತ ಧಾರ್ಮಿಕ ವೇದಿಕೆಗಳನ್ನ ಮನೆಯಲ್ಲಿ ಮಹಾಮನೆಗಳನ್ನ ಮಾಡೋದ್ರ ಮೂಲಕ ನಮ್ಮ ಮಕ್ಕಳಿಗೆ ಒಂದು ಸುಸಂಸ್ಕೃತವಾದಂತ ವ್ಯವಸ್ಥೆಯನ್ನ ತೋರಿಸಿಕೊಡುವಂತ ಶಕ್ತಿ ಅದು ಮನೆಯಲ್ಲಿರುವಂತ ಹಿರಿಯರಿಗಿರ್ತದೆ. ಆ ಕಾರಣದಿಂದ ಇವತ್ತು ಶಾಂತಲಿಂಗ ಮಹಾಸ್ವಾಮಿಗಳವರು ಒಂದು ತಿಂಗಳ ಪರ್ಯಂತರ ಮೌನವಾಗಿದ್ದುಕೊಂಡು ಅವರು ದೃಷ್ಟಿಯೋಗ ಸಾಧನೆಯನ್ನ ಮಾಡಿ ನಮ್ಮ ಹರ್ಲಾಪುರ ಗುರುಗಳವರು ಆಗಲೇ ನೆನಪಿಸಿದ ಹಾಗೆ ಹ್ಯಾಗ್ ಮೊಬೈಲು ತೊಂಬತ್ತು ಪರ್ಸೆಂಟ್ ಆದಾಗ ಒಂದು ಸೂಚನೆ ಕೊಡ್ತದ, ದೌಡ್ ಚಾರ್ಜಿಗಿಡು ಇನ್ನ ಬಂದ್ ಹಾಕಿನಿ ಅಂತ ಹೇಳ್ತದ, ತೊಂಬತ್ತೊಂಬತ್ತಕ್ಕೆ ಬರ್ತದ, ಇನ್ನೇನ್ ನಾನು ಮಕ್ಕೊಂತೀನಿ ಅಂತ ಹೇಳ್ತದ. ಅದ ತೊಂಬತ್ತೊಂಬತ್ತಕ್ಕೂ ಇಡ್ಲಿಲ್ಲ ಅಂದ್ಮ್ಯಾಗ ಮತ್ತ ಒಂದು ಕೆಂಪು ಬಟಣ ತೋರಿಸ್ತದ, ಕೆಂಪು ಅಂದ್ರೆ ಡೇಂಜರ್ ನೋಡ್ರಿ, ಹೌದಿಲ್ರಿ? ಅದು ತೋರಿಸ್ತದ ದೌಡ್ ಚಾರ್ಜಿಗಿಡು, ದೌಡ್ ಚಾರ್ಜಿಗಿಡು ಅಂತ. ಮತ್ತ ಹಂಗ ಮಾತಾಡಕಂತ ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದಿಂದ ಹೊರಗರ ಅದಾರ, ಇಲ್ಲ ಅಂದ್ರೆ ಸ್ವಿಚ್ ಆಫ್ ಮಾಡಿದಾರ ಅಂತ ಹೇಳುತ್ತ ನೋಡ್ರಿ. ಸ್ವಿಚ್ ಆಫ್ ಮಾಡಿದ ಮೇಲೆ ಮತ್ತೆ ಚಾರ್ಜಿಗಿಟ್ಟು ಸ್ವಲ್ಪ ಹೊತ್ತಿನವರೆಗೆ ನಾವು ಕಾಯಬೇಕು. ಸ್ವಲ್ಪ ಹೊತ್ತಿನವರೆಗೆ ಕಾದ ಮೇಲೆ ಹೆಂಗ ಮಾತಾಡ್ಲಿಕ್ಕೆ ಅಲ್ಲಿ ಟವರ್ ನೆಟ್ವರ್ಕ್ ಬರಬೇಕು, ಕನೆಕ್ಷನ್ ಆಗಬೇಕು. ಹಾಗೆ ನಾವು ಭಗವಂತನನ್ನ ಯಾರೂ ನೋಡಿಲ್ಲ. ಅದು ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಅದು ಅಗಮ್ಯ, ಅದು ಅಗೋಚರ, ಅದು ಅಪ್ರತಿಮ, ಅಪ್ರಮಾಣ. ಬಸವಣ್ಣನವರು ಏನ್ ಹೇಳ್ತಾರೆ, ಆ ಭಗವಂತನನ್ನ ನೋಡ್ಲಿಕ್ಕೆ, ಕಾಣ್ಲಿಕ್ಕೆ, ಹತ್ತಿರ ಹೋಗ್ಲಿಕ್ಕೆ ನಮಗೆ ಆಗಿಲ್ಲ. ಆದ್ರೆ ಅವರು ಒಂದು ಅತ್ಯಂತ ಸರಳವಾದ ಉಪಾಯವನ್ನು ಹೇಳಿಕೊಟ್ಟಿದ್ದಾರೆ. ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಇದು ವಿಶ್ವವೆಲ್ಲ ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಹೇಳುವ ಹಾಗೆ ಅದು ಲಿಂಗಯ್ಯನನ್ನ ದೃಷ್ಟಿಯೋಗ ಸಾಧನೆಯನ್ನು ಮಾಡಬೇಕು. ಎಲ್ಲೋ ನೀರುಗಳು ಬಂದಾಗ ಅಥವಾ ಪ್ರವಾಹಗಳು ಬಂದಂತಹ ಸಂದರ್ಭದಲ್ಲಿ ನೆಟ್ವರ್ಕ್ ಇರ್ಲಿಲ್ಲ ಅಂದ್ರೆ ಹೆಂಗ ನಮ್ಮ ಮೊಬೈಲ್ ಮಾತಾಡಕ್ ಬರಂಗಿಲ್ಲ, ಹಾಗೆ ಭಗವಂತ ಅನ್ನುವಂತಹದ್ದು ಆತನನ್ನ ಮುಟ್ಟಬೇಕು ಅಂತಂದ್ರೆ ನಮಗ ಮೊಬೈಲ್ ಅನ್ನುವಂತಹ ಲಿಂಗಯ್ಯನ ಹಿಡಿದುಕೊಂಡು ಎಲ್ಲಿ ಸಾಧನೆ ನಮಗ ಮತ್ತು ಭಗವಂತನಿಗೆ ನೆಟ್ವರ್ಕ್ ಯಾವುದು, ನಮಗೆ ನೆಟ್ವರ್ಕ್ ಮೂಲಕ ಹೆಂಗೆ ಸಾಧನೆ ಮಾಡಬೇಕು ಅಂತಂದ್ರೆ ಯಾರು ದೃಷ್ಟಿಯೋಗ ಬೆಳಗಿನ ಸಮಯದಲ್ಲಿ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನ್ನು ನೆನೆದರೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ್ಯ ಅಂತ ಬಸವಣ್ಣನವರು ಹೇಳುವ ಹಾಗೆ ಭಗವಂತನನ್ನ ನಾವು ಸಂಪರ್ಕ ಮಾಡಬೇಕು ಅಂತಂದ್ರೆ ದೃಷ್ಟಿಯೋಗ ಸಾಧನೆ ಮಾಡ್ರಿ. ಇದೇ ಭಗವಂತನನ್ನ ಮುಟ್ಲಿಕ್ಕೆ ದೊಡ್ಡ ನೆಟ್ವರ್ಕ್ ಅನ್ನುವಂಥದ್ದನ್ನು ನಮ್ಮ ಯುವ ಸಮೂಹ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಅಂತ ಅಪರೂಪದ ಲಿಂಗ ಸಾಧನೆಯನ್ನ ಅದು ಮೌನವಾಗಿದ್ದುಕೊಂಡೇ ಮಾತನಾಡಬೇಕು. ನಮ್ಮ ದೇಹದ ಶಕ್ತಿ, ಎನರ್ಜಿ ಕಣ್ಣಿನಿಂದ ಹೊರಗೆ ಹೋಗ್ತದೆ, ಮಾತಿನಿಂದ ಹೊರಗೆ ಹೋಗ್ತದೆ, ಅಥವಾ ಪ್ರಯಾಣದಿಂದ, ಆಯಾಸದಿಂದ, ದೈಹಿಕವಾಗಿ ಅನೇಕ ರೀತಿಯಾಗಿ ಮನಸ್ಸು ಹೆಚ್ಚು ವಿಚಾರ ಮಾಡುವುದರ ಮೂಲಕ ಮನಸ್ಸಿನಿಂದನೂ ವ್ಯಯ ಆಗ್ತದೆ. ಆದರೆ ಅದೇ ಒಂದು ಶಕ್ತಿ ನಮ್ಮಲ್ಲೇ ಉಳಿಬೇಕು, ಅದು ಇಮ್ಮಡಿ ಆಗ್ಬೇಕು, ನೂರು ಮಡಿ ಆಗ್ಬೇಕು ಅಂತಂದ್ರೆ ನಾವು ದೃಷ್ಟಿಯೋಗ ಸಾಧನೆಯನ್ನು ಮಾಡಬೇಕು. ಕಂಗಳ ಮೂಲಕ ನಮ್ಮ ದೇಹದೊಳಗೆ ಒಂದು ಎನರ್ಜಿ ಕ್ರಿಯೇಟ್ ಆಗಿ ಅದೊಂದು ಶಕ್ತಿ ಆಗ್ತದೆ. ಸ್ವಾಮಿಗಳ ಹತ್ರ ಬಂದು ನೀವೆಲ್ಲ ಕಲಸಕ್ಕೆ ಪ್ರಸಾದ ತೆಗೆದುಕೊಳ್ತೀರಿ, ಹಣ್ಣುಗಳನ್ನು ತೆಗೆದುಕೊಂಡು ಬರ್ತೀರಿ, ಮಾರ್ಕೆಟ್ನ್ಯಾಗ ಅದು ಹಣ್ಣಾಗಿರ್ತದೆ. ಸ್ವಾಮಿಗಳ ಹಸ್ತ ಮುಟ್ಟಿದ ತಕ್ಷಣ ಅದು ಪ್ರಸಾದ ಆಗ್ತದೆ. ಮನೆಯಿಂದ ಬರ್ಬೇಕಾದ್ರೆ ನಿಮ್ಗೆ ಅನ್ನ ಸಾರು ಹುಗ್ಗಿ ಹೋಳಿಗೆ ತಂದಿರ್ತೀರಿ, ಅಪ್ಪೋರ ಪಾದಕ್ಕೆ ಎಡಿ ಆಯ್ತು, ಲಿಂಗಕ್ಕೆ ಎಡಿ ಆಯ್ತು ಅಂತಂದ್ರೆ ಅದು ಪ್ರಸಾದವಾಗಿ ಪರಿವರ್ತನೆ ಆಗ್ತದೆ. ಆ ಪ್ರಸಾದ ಪದಾರ್ಥ ಹೋಗಿ ಪ್ರಸಾದವಾಗಿ ಪರಿವರ್ತನೆ ಆಗ್ಬೇಕು ಅಂದ್ರೆ ಇವರೊಳಗೊಂದು ಏನಾದ್ರೂ ಶಕ್ತಿ ಇರ್ಬೇಕಲ್ಲ, ಆ ಶಕ್ತಿಯನ್ನ ಹೆಚ್ಚು ಇಮ್ಮಡಿಗೊಳಿಸೋದಕ್ಕಾಗಿನೇ ನಿತ್ಯ ಲಿಂಗಾರ್ಚನೆ ತ್ರಿಕಾಲ ಮಾಡ್ತಾ ಇದ್ರು ಕೂಡ ಇದು ಒಂದು ಮಾಸ, ಅದು ಹೆಚ್ಚು ಹೆಚ್ಚು ಸಮಯವನ್ನು ಅದಕ್ಕನೇ ಕಳೆಯಬೇಕು ಅನ್ನುವ ಹಾಗೆ ತಮ್ಮ ಆತ್ಮಶಕ್ತಿಯನ್ನ ಮತ್ತೆ ನೂರಕ್ಕೆ ನೂರರಷ್ಟು ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡ ಹಾಗೆ ಆತ್ಮಶಕ್ತಿಯನ್ನ, ವಿಲ್ ಪವರ್ನ ಜಾಸ್ತಿ ಮಾಡಿಕೊಂಡಂತವರು ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದು. ಅದು ಈ ವರ್ಷ ಆ ಶಿರೋಳ ಮಠಕ್ಕೆ ಅಧಿಪತಿಗಳಾದ ನಂತರ ಮೊದಲನೇ ಇದು ಇಲ್ಲಿ ಅನುಷ್ಠಾನ ಆಗಬೇಕು ಅನ್ನುವ ಜಗದ್ಗುರು ಮಹಾಸನ್ನಿಧಿಯವರ ಅಪ್ಪಣೆಯ ಮೇರೆಗೆ ಹಿಂದಿನ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ ಹದಿನೈದು ವರ್ಷಗಳಿಂದ ಈ ಕ್ರಿಯೆಯಲ್ಲಿ ಅವರು ತೊಡಗಿದ್ದಾರೆ. ಈ ಮೂಲಕ ನೀವೆಲ್ಲರೂ ತಿಳಿಕೊಳ್ಳುವಂಥದ್ದು ಏನಂದ್ರೆ, ನೀವು ದಿನಕ್ಕೆ ಒಂದ್ ತಾಸು ಮೌನ ಇರ್ರಿ, ಒಂದ್ ತಾಸು ಪೂಜೆ ಮಾಡಿ, ಲಿಂಗ ಪೂಜೆಯನ್ನು ಮಾಡಿ. ಅಂದ್ರೆ ನಿಮ್ಮ ಮಕ್ಕಳಿಗೆ ನೆನಪಿನ ಶಕ್ತಿ, ಹಿರಿಯರಿಗೆ ಮಾನಸಿಕ ನೆಮ್ಮದಿ, ಸಮಾಧಾನ, ಶಾಂತಿ ಇವೆಲ್ಲವುಗಳು ಕೂಡ ಲಿಂಗ ದೃಷ್ಟಿಯೋಗ ಸಾಧನೆಯನ್ನು ಮಾಡೋದ್ರಿಂದ ಸಾಧ್ಯವಾಗ್ತದೆ. ಮಕ್ಕಳು ಓದೋದ್ರಿಂದ ನೆನಪಿನ ಶಕ್ತಿ ಕಡಿಮೆಯಾಗೋದು, ಚಿತ್ತ ಚಾಂಚಲ್ಯ ಇವೆಲ್ಲವುಗಳಿಂದ ದೂರ ಆಗಬೇಕು ಅಂದ್ರೆ ದೃಷ್ಟಿಯೋಗ ಸಾಧನೆ ಮಾಡಲೇಬೇಕು. ಇದು ಶ್ರಾವಣ ಮಾಸ ಇರೋದ್ರಿಂದ ಯಾರು ಲಿಂಗ ಕಟ್ಕೊಂಡಿಲ್ಲ ಅವ್ರು ಲಿಂಗ ಧಾರಣೆ, ರುದ್ರಾಕ್ಷಿ ಧಾರಣೆ, ವಿಭೂತಿ ಧಾರಣೆ ಇವೆಲ್ಲ ಮಾಡಿಕೊಂಡು ನಾವೆಲ್ಲರೂ ಲಿಂಗಾಯತರು ಇಡೀ ಜಗತ್ತಿನಲ್ಲಿ ದೇವರುಗಳನ್ನ ಹೊರಗೆ ಹುಡುಕುವಂತ ಧರ್ಮಗಳು ಬಹಳ ಇದಾವೆ. ಆದ್ರೆ ಎದೆಯ ಮೇಲೆ ಲಿಂಗ ಕಟ್ಟಿಕೊಂಡು ನಮ್ಮ ತಾಯಿ ಗರ್ಭವತಿಯಾಗಿದ್ದಂತಹ ಸಂದರ್ಭದಲ್ಲಿ ಗರ್ಭಕ್ಕೆ ಲಿಂಗ ಧಾರಣೆ ಮಾಡಿಕೊಂಡು ಹೊಟ್ಟೆಯಲ್ಲಿ ಹುಟ್ಟುವ ಮಗನಿಗೂ ಕೂಡ ಇನ್ನೂ ತಿಳುವಳಿಕೆ ಬಾರದೇ ಇರುವಂತಹ ಸಂದರ್ಭದಲ್ಲಿ ನೀನೇನು ಮಾಡ್ತೀಯ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುವಿಗೆ ಅದು ಪರಿಣಾಮ ಬೀರ್ತದೆ ಅಂತೇಳಿ ಇಡೀ ಜಗತ್ತಿನ ಇತಿಹಾಸದಲ್ಲಿ ತಾಯಿ ಗರ್ಭದಲ್ಲಿ ಇದ್ದಾಗನೇ ದೇವರನ್ನ ಹೊತ್ತುಕೊಂಡು ಬಂದುವಂತಹ ಬರುವಂತಹ ಒಂದು ಶ್ರೇಷ್ಠ ವೈಜ್ಞಾನಿಕ ಧರ್ಮ ಯಾವುದಾದ್ರೆ ಅದು ಲಿಂಗಾಯತ ಧರ್ಮ ಅನ್ನುವಂಥದ್ದನ್ನು ಮಾತ್ರ ನಾವು ಯಾರು ಕೂಡ ಮರಿಬಾರದು. ಅದೇ ಮುಂದೆ ಅವ್ರು ಹುಟ್ಟಿದ ಮೇಲೆ ಮಗುವಿಗೆ ಮತ್ತೆ ಬೆಳೆದ ನಂತರ ಪೂಜಾದಿ ಕ್ರಿಯೆಗಳನ್ನು ಮಾಡುವ ಶಕ್ತಿ ಆ ಮಗುವಿಗೆ ಬಂದ ಮೇಲೆ ಮಗು ಲಿಂಗ ಧಾರಣೆ ಮಾಡಿಕೊಂಡು ಸಾಧನೆಯನ್ನು ಮಾಡ್ತದೆ. ಮರಳಿ ಭೂಗರ್ಭಕ್ಕೆ ಹೋಗುವವರೆಗೂ ಕೂಡ ನಮ್ಮ ಜೊತೆ ಬರೋದು ಯಾವ್ದ್ರಿ? ಯಾವ್ದು ಲಿಂಗನ ನೋಡಿ. ಮತ್ತು ಬಂಗಾರದ ಗುಂಡುಗಡಿಗೆ ಕಟ್ಟಿದ್ರು ತಕೊಂತಾರೆ, ಬೆಳ್ಳಿ ಗುಂಡುಗಡಿಗೆ ಇದ್ರು ತಕೊಂತಾರ, ಬಂಗಾರದ ಗುಂಡುಗಡಿಗೆ ಇದ್ರು ತಕೊಂತಾರ. ಹಿಂಗೆ ಯಾವುದನ್ನು ಬಿಡಂಗಿಲ್ಲ. ಹೋಗ್ ಬರೋದು ಮಾತ್ರ ನಮಗೆ ಕಟ್ಟಿರುವ ಗುರು ಕೊಟ್ಟಿರುವ ಲಿಂಗ ಮಾತ್ರ ನಮ್ಮ ಜೊತೆ ಬರ್ತದೆ. ಅದನ್ನ ಪರಮ ಪೂಜ್ಯರು ಅಂತ ದೃಷ್ಟಿಯೋಗ, ಲಿಂಗ ಪೂಜಾನುಷ್ಠಾನ, ಮಂತ್ರ ಪಠಣ, ಮೌನ, ಧ್ಯಾನ, ತಪಸ್ಸು, ಅನುಷ್ಠಾನ, ಆ ಮೂಲಕ ಅವರ ಶಕ್ತಿಯನ್ನು ನಡೆಸಿಕೊಂಡು ಮಾಡಿಕೊಂಡು ನೀವು ಕೂಡ ಲಿಂಗಧಾರಿಗಳಾಗಿ ಸಾಧನೆಯನ್ನು ಮಾಡಿರಿ ಎನ್ನುವಂಥ ಸೂಚನೆಯನ್ನ ಪರಮ ಪೂಜ್ಯರು ಮೌನದ ಮೂಲಕ ನಿಮಗೆಲ್ಲ ತಿಳಿಸಿದ್ದಾರೆ. ನೀವೆಲ್ಲ ಲಿಂಗಧಾರಿಗಳಾಗಿ ನಮ್ಮ ಧರ್ಮದ ಎಲ್ಲ ಆಚರಣೆಗಳನ್ನ ನೆರವೇರಿಸ್ತಾ ಹೋದ್ರೆ ನಿಮ್ಮ ಬದುಕು ಕೂಡ ಉದ್ಧಾರ ಆಗ್ತದೆ ಎನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪರಮ ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳವರು ಸಾತ್ವಿಕ ಸಾಧಕರಾಗಿ ದೊರೆ ಸ್ವಾಮಿ ಮಠದ ಮೂಲಕ ಹಾಗೆಯೇ ಈ ಶಿರೋಳದ ಮೂಲಕ ಪರಮ ಪೂಜ್ಯ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿದ್ದುಕೊಂಡು ಇಂತಹ ಒಂದು ಅಪರೂಪವಾದ ಚಿಕ್ಕ ಹಳ್ಳಿಯಲ್ಲಿಯೂ ಕೂಡ ಬಹುಶಃ ಅದು ಅತ್ಯಂತ ಚಿಕ್ಕ ಮಠ ಬೈರನಟ್ಟಿ ದೊರೆಸ್ವಾಮಿ ಮಠ. ನಾವು ಸಾಧಕರಾಗಿದ್ದಾಗಿನಿಂದ ನಾನು ನೋಡ್ತಾ ಇದ್ದೀನಿ. ಅಂತ ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಜಾಗೃತಿಯನ್ನ ಮಾಡ್ತಾ, ಮಕ್ಕಳಿಗೆ ಅನೇಕ ಕನ್ನಡ ಕವಿಗಳ ಪರಿಚಯವನ್ನು ಮಾಡ್ತಾ, ಶಿವಾನುಭವಗಳ ಮೂಲಕ ನಮ್ಮ ಒಂದು ಸುಸಂಸ್ಕೃತ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ತೊಟ್ಟು ಇವತ್ತು ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರ ಸ್ವಾಮಿಗಳೆಂದೇ ಖ್ಯಾತರಾದಂಥವರು ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳು. ಅವರ ಒಂದು ಕ್ರಿಯಾಶೀಲತೆಯಿಂದ ಈ ಶಿರೋಳ ಮಠ ಮತ್ತೆ ಉತ್ತಮವಾದಂಥ ಅಭಿವೃದ್ಧಿಯನ್ನ ಹೊಂದಲಿ ಎನ್ನುವಂಥ ಆಶಯಗಳನ್ನ ವ್ಯಕ್ತಪಡಿಸ್ತಾ, ಪರಮ ಪೂಜ್ಯ ಜಗದ್ಗುರು ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಮುನ್ನಡೀತಾ ಇದ್ದೇವೆ. ಅಂತ ಅಪರೂಪದ ಪುಸ್ತಕದ ಜಗದ್ಗುರುಗಳೆಂದೇ ನಾವೆಲ್ಲರೂ ಕೂಡ ಅಭಿಮಾನದಿಂದ ಒಪ್ಪಿಕೊಳ್ಳುವಂತಹದ್ದು. ನಮ್ಮಂತ ಅನೇಕ ಜನ ಸಾಧಕರಿಗೆ ಮಾರ್ಗದರ್ಶನವನ್ನ ಮಾಡ್ತಾ ಒಬ್ಬ ಸ್ವಾಮಿ ಸಮಾಜಮುಖಿಯಾಗಿ ಹೇಗೆ ಕ್ರಿಯಾಶೀಲ ಇರಬೇಕು ಅನ್ನುವಂಥದ್ದನ್ನ ಅವ್ರು ಹೇಳೋದಕ್ಕಿಂತ ಅವ್ರನ್ನ ನೋಡಿ ಕಲಿಯುವುದೇ ನಾವೆಲ್ಲ ಹೆಚ್ಚು ಅನ್ನುವಂಥದ್ದು. ಅಂತ ಒಂದು ಅಪರೂಪದ ಸಾಹಿತ್ಯದಲ್ಲಿ ಮತ್ತು ಸಾಂಸ್ಕೃತಿಕ ಪರಂಪರೆಯಲ್ಲಿ ಶಿವಾನುಭವಗಳ ಮೂಲಕ ತಮ್ಮ ನಿಜವಾದ ನಡವಳಿಕೆಯ ಮೂಲಕ ಮಾರ್ಗದರ್ಶನವನ್ನ ಮಾಡ್ತಾ ನಾಗನೂರು ರುದ್ರಾಕ್ಷಿ ಮಠ ಮತ್ತು ಗದಗಿನ ಜಗದ್ಗುರು ತೋಂಟದಾರ್ಯ ಮಠ, ಈ ಎರಡು ಮಠಗಳು ಕರ್ನಾಟಕದ ಮತ್ತೆ ಭೂಪಟದಲ್ಲಿ ರಾರಾಜಿಸುವ ಹಾಗೆ ತಮ್ಮ ಕ್ರಿಯಾಶೀಲ ಶಕ್ತಿಯಿಂದ ಮುನ್ನಡೆಸಿದಂತಹ ಜಗದ್ಗುರುಗಳು ಅಂತಂದ್ರೆ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಅನ್ನುವಂತ ಅಭಿಮಾನ ನಮ್ಮೆಲ್ಲರಿಗೂ ಇದೆ. ಅಂತ ಪೂಜ್ಯರ ಮಾರ್ಗದರ್ಶನ ನಮ್ಮ ಮೇಲೆ ಇರ್ಲಿ, ಆಶೀರ್ವಾದ ಇರ್ಲಿ ಅಂತ ಆಶಿಸಿ, ಬದಾಮಿಯಲ್ಲಿ ಈಗ ಹನ್ನೆರಡುವರೆಗೆ ಒಂದು ಕಾರ್ಯಕ್ರಮ ಇದೆ, ದಯಮಾಡಿ ಅನ್ಯತಾ ಭಾವಿಸಬಾರದು ಅಂತ ಹೇಳ್ತಾ ಪೂಜ್ಯರಿಗೆ ಕ್ಷಮೆ ಕೋರಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡ್ತೇನೆ.